ಏನಾಗಬೇಕು ಪೇಷಂಟ್ ಕಡೆ ಯಾರ?
ನಾನು ಮೀನಾ ಅವ್ರ ಗಂಡ ರೀ, ಇವ್ರವ್ರ ಅತ್ತಿ ರೀ. ಯಾಕ್ರಿ ಸರ್, ಏನಾಯಿತು?
ನೋಡಪ್ಪ, ಈ ಹುಡುಗಿ 2-3 ದಿನ ಆಯ್ತು ಸರಿಯಾಗಿ ಊಟ ಮಾಡಿಲ್ಲ, ಏನಿಲ್ಲ. ಅಂತಾದ್ರಾಗ ಆಕಿಗೆ ಯಾರೋ ಹೊಡೆದಾರ, ಸಿಕ್ಕಂಗ ಬೈದಾರ. ಅದು ಹುಡುಗಿ ಮನ್ಸಿಗೆ ಹಚ್ಕೊಂಡ್ಬಿಟ್ಟತಿ. ಹೊಟ್ಯಾಗ ನೋಡ್ರೆ ಕೂಸು ಐತಿ. ಆ ಕೂಸು ಬದುಕ್ತೈತೋ ಇಲ್ಲೋ ಗೊತ್ತಿಲ್ಲ, ನೋಡೋನು. ನಾನು ಕ್ಲಿಯರ್ ಆಗುವಂಗ ಒಂದೆರಡು ಗುಳಿಗೆ ಕೊಡ್ತೇನೆ, ಅವನ್ನ ಹಾಕ್ರಿ. ಅದು ಆರಾಮ ಆದ್ರ ಚಲೋ ಆಯ್ತು. ಇಲ್ಲ ಅಂದ್ರ ಎಲ್ಲ ಸ್ಕ್ಯಾನಿಂಗ್ ಗಿನಿಂಗ್ ಮಾಡಿ ನಾನು ನಿಮಗೆ ಏನೋ ನಾಳೆ ರಿಪೋರ್ಟ್ ಹೇಳ್ತೇನೆ. ಇವಾಗ ಆರಾಮ ಆಕಾಳ, ನಾಳೆಕಿನ ದವಾಖಾನಿ ಕರ್ಕೊಂಬರ್ರಿ, ಎಲ್ಲ ಸ್ಕ್ಯಾನಿಂಗ್ ಅದು ಮಾಡ್ತಾನ, ನೋಡೋಣ ಕೂಸು ಹೆಂಗೈತೆ ಅಂತೇಳಿ. ಕೂಸು ಚಲೋ ಇದ್ರ ಇರ್ಲಿ ಯಾಕಂತ, ಇಲ್ಲ ಅಂದ್ರ ಕೂಸನ್ನ ತೆಗಿಸ್ಬಿಡ್ರಿ. ಇಲ್ಲ ಅಂದ್ರ ಮತ್ ಪಾಪ ಆಕಿ ಭಾಳ ತೊಂದ್ರೆ ಆಕತ್ ನೋಡ್ ಮುಂದ.
ಹಾಂ, ಮಗುನ ತಗ್ಸೋತಾ ಸರ್? ಸರ್, ಆ ರೀತಿ ಎಲ್ಲ ಅನ್ಬೇಡಿ. ನಮಗೆ ಮಗುನೂ ಬೇಕು, ಮೀನಾನು ಬೇಕು ಸರ್. ಪ್ಲೀಸ್ ಹೇಗಾದರೂ ಮಾಡಿ ಇಬ್ಬರನ್ನೂ ಕಾಪಾಡಿ. ಇನ್ನೂ 3 ತಿಂಗಳು ಮಗು ಸರ್ ಅದು. ಅದನ್ನು ಹೇಗೆ ಸರ್ ಕೊಲ್ಲೋದು? ನಾವು ಅದನ್ನು ಕೊಂದರೆ ಮತ್ತೆ ನಮಗೆ ಮಗು ಆಗುತ್ತಾ ಸರ್? ನನಗೆ ಯಾಕೋ ತುಂಬಾ ಬೇಜಾರಾಗ್ತಿದೆ ಸರ್.
ಹೌದ್ರಿ ಸರ್. ಡಾಕ್ಟ್ರ ನೋಡ್ರಿ ಡಾಕ್ಟ್ರ, ನಾ ಮಾತ್ರ ನಮ್ಮ ಸಸಿಗೆ ಮಾತ್ರ ಏನೂ ಆಗ್ಬಾರ್ದ್ರಿ. ಮಗು ನೋಡ್ರಿ ಉಳಿಸು ಹಂಗಾದ್ರ ಅದು ಏನು ಆಗಂಗಿಲ್ಲ ಅಂದ್ರೆ ಉಳಿಸ್ರಿ ಸರ್. ಮತ್ತು ಆಕಿ ಮಗುವಿಂದ ಆಕಿಗೆ ಅಂತಂದು ಪ್ರಾಣಕ್ಕೆ ಏನಾದರೂ ತೊಂದರೆ ಇದ್ರೆ ಮಗುನ ತೆಗೆದು ಬಿಡ್ರಿ ಸರ್. ಯಾಕಂದ್ರೆ ಮುಂದೆ ಮಕ್ಳು ಆಗಿ ಹಾಕವು, ಆದ್ರೆ ಮುಂದೆ ನಮಗಿಂತ ಸಸಿ ಸಿಗ್ತಾಳನ್ರಿ? ಇಲ್ರಿ ಸರ್. ಅದಕ್ಕಾಗಿ ನಮಗೆ ಮಾತ್ರ ನಮ್ಮ ಸಸಿ ಬೇಕ್ರಿ ಸರ್.
ನೋಡಮ್ಮ, ನೀ ಹೇಳೋದು ಕರೆಕ್ಟ್ ಐತಿ, ಅಷ್ಟ ಮಾಡ್ತೇನೆ. ಇವಾಗ ಗುಳಿಗೆ ಗಿಳಿಗೆ ಎಲ್ಲ ಕೊಟ್ಟಿರ್ತಾನ, ಒಂದ್ ಇಂಜೆಕ್ಷನ್ ಮಾಡಿದನು. ಆಕೆ ಏನೋ ಸ್ವಲ್ಪ ಹೊತ್ತು ಬಿಟ್ಟು ಹೇಳ್ತಾಳ, ಆಕಿಗೆ ಭಾಳ ಸುಸ್ತಾಗೈತಿ. ಆಕಿ ಕೈಯಿಂದ ಏನು ಕೆಲಸ ಮಾಡಿಸ್ಬಾರ್ದು, ಸ್ವಲ್ಪ 2 ದಿನ ಆಕಿ ರೆಸ್ಟ್ ಮಾಡ್ಲಿ. ನಾಳೆ ನಾ ಸ್ಕ್ಯಾನಿಂಗ್ ಮಾಡ್ತೀನಲ್ಲ, ನೋಡೋಣ ಮಗು ಹಾರ್ಟ್ ಬೀಟು, ಮಗು ಹೆಂಗೈತಿ ಅಂತೆಲ್ಲ ನೋಡ್ತೀನಿ. ಎಲ್ಲ ನೋಡಿ ಆದ್ಮೇಲೆ ನಿಮಗ್ ನಾನು ಏನಂತ ಹೇಳ್ತೀನಿ. ಆಮೇಲೆ ಮಗು ತೆಗಿಸ್ಬೇಕು ಬೇಡ ಅಂತೇಳಿ ಹೇಳ್ತೀನಿ. ಆಮೇಲೆ ನೋಡೋನು. ತೆಗ್ಸೋದಾದ್ರ ಗುಳಿಗೆ ಕೊಡ್ತಾನೆ, ಅದು ಗುಳಿಗೆ ತಗೊಳ್ಳೋದಂದ್ರ ತಾನಾಗೆ ಹೋಗ್ಬಿಡ್ತತಿ. ಸರಿಯೇನಾ?
ಆಯ್ತು ಸರ್, ಅಷ್ಟೇ ಮಾಡ್ರಿ.
ಅಲ್ಲ, ಅವ್ರ ಮನ್ಸಿಗೆ ಹಚ್ಕೊ ಅಂತದ ಏನ್ ಮಾತಾಡಿರಿ? ಏನ್ ಜಗಳ ಆತನ ನಿಮ್ ಮನ್ಯಾಗ?
ಇಲ್ಲ ಸರ್, ಜಗಳ ಏನಿಲ್ರಿ. ಅದ ಆಕಿ ಹೇಳ್ದ ಕೇಳ್ದ ಕಾಡಿಗೆ ಹೋಗಿದ್ಲಂತ್ರಿ. ಅಲ್ಲಿ 2 ದಿನ ಊಟ ಇಲ್ಲ ಏನಿಲ್ಲ. ಮನೆಗೆ ಬರೋಣ ಅಂದ್ರೆ ಫುಲ್ ಸುಸ್ತಾಗ್ಯಾಡ್ರಿ. ಮತ್ತು ಊಟ ಮಾಡ್ರಿ ನಾನು ಆಕಿಗೆ ಅದು ಮೈಗೆ ಹತ್ತಿಲ್ರಿ ಸರ್. ಅದೀಗ ಈಗ ಮಾಡ್ಯಾಳು, ಎಲ್ಲಿ ಅದು ಹತ್ತಬೇಕ್ರಿ ಸರ್? ಅದು ಸ್ವಲ್ಪ ತಿಂದಾಳಂತ. ಅದಕ್ಕಾಗಿ ಮತ್ತು ಇಲ್ಲಿ ಬರೋಣ ಅಂದ್ರೆ ಮನಗಂಡ ಸುಸ್ತಾಗ್ಬಿಟ್ಟದ್ರಿ ಸರ್ ಆಕಿಗೆ. ಅದಕ್ಕೆ ತೆರಿ ತಿರುಗಿ ಬಿದ್ದು ಬಿಟ್ರಿ. ನಮಗೆ ಫುಲ್ ಗಾಬರಿ ಆಗ್ಬಿಡ್ತ್ರಿ ಸರ್.
ಹೌದು ಡಾಕ್ಟ್ರೆ, ಅಲ್ಲಿ ಏನಿಲ್ಲ ಅಂದ್ರೂ ಸ್ವಲ್ಪ ರೈಸ್ ತಿಂದ್ಲು, ಒಂದು ಅರ್ಧ ಚಪಾತಿ ತಿಂದ್ಲು ಅಷ್ಟೇ ಸರ್. ಅದು ಬಿಟ್ಟರೆ ಬೇರೆ ಏನೂ ತಿಂದಿಲ್ಲ. ಸ್ವಲ್ಪ ಹೊತ್ತು ಮನೆಗೆ ಬರೋವರೆಗೂ ಚೆನ್ನಾಗೇ ಇದ್ಲು. ಇವಾಗ ಸ್ವಲ್ಪ ಹೊತ್ತಾಯ್ತು ಸರ್, ಸುಮ್ಮನೆ ಬಿದ್ದುಬಿಟ್ಲು. ತಲೆಗೆ ಚಕ್ಕರ್ ಬಂತೇನೋ ಬಿದ್ದುಬಿಟ್ಲು. ನನಗಂತೂ ಫುಲ್ ಗಾಬರಿ ಆಯಿತು. ಅದಕ್ಕಾಗಿ ನಿಮಗೆ ತಕ್ಷಣ ಫೋನ್ ಮಾಡಿ ಅಂತ ಹೇಳಿದೆ ಸರ್.
ಆಯ್ತಾಯ್ತು, ಏನ್ ತೊಂದ್ರೆ ಇಲ್ಲ ತಗೋರಿ. ನೋಡುನು, ನಾನು ಸ್ಕ್ಯಾನಿಂಗ್ ಮಾಡಿ ನೋಡ್ತೇನೆ. ಸ್ಕ್ಯಾನಿಂಗ್ದಾಗ ಏನಾರ ಮಗು ಚೆನ್ನಾಗಿಲ್ಲ, ಮಗು ಹಾರ್ಟ್ ಬೀಟ್ ಚೆನ್ನಾಗಿಲ್ಲ ಅಂದ್ರ, ಮಗುನ ಬೆಳವಣಿಗೆ ಚೆನ್ನಾಗಿಲ್ಲ ಅಂದ್ರ ಮಗುನ ತೆಗ್ಸಿರಾಯ್ತು. ಎಲ್ಲ ಚಲೋ ಇದ್ರ ಆಯ್ತು, ಮಗುನು ಚಲೋ ಇರ್ತೈತಿ, ನಿಮ್ ಸೊಸಿನೂ ಚಲೋ ಇರ್ತಾಳ. ಏನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ನಾಳೆ ಮಟ ನಾನು ಹೋಗಿ ಬರ್ತಾನಂಗಾರ. ನನಗೆ ಅಲ್ಲಿ ಪೇಷಂಟ್ಗಳು ಭಾಳ ಅದಾವು. ಎಮರ್ಜೆನ್ಸಿ ಅನ್ನ ಅಂದ್ರ ಬನ್ನಿ ಮತ್ತ. ಅಲ್ಲಿ ಪೇಷಂಟ್ಗಳನ್ನೆಲ್ಲ ಬಿಟ್ಟು ಬಂದ ಮತ್ ನಾನು.
ಸರಿ ಆಯಿತು ಡಾಕ್ಟ್ರೆ, ಬನ್ನಿ ಡಾಕ್ಟ್ರೆ, ಬಿಡ್ತೀನಿ.
ಸರಿ ಡಾಕ್ಟ್ರೆ, ಹೋಗಿ ಬನ್ರಿ. ನಾಳೆ ನಾವ ಬರ್ತೇವ್ರಿ ಕರ್ಕೊಂಡು.
ಸರಿ ಆಯ್ತಮ್ಮ, ಹೋಗಿ ಬರ್ತೀನಿ.
ಬನ್ನಿ ಡಾಕ್ಟರ್, ಅಲ್ಲಿವರೆಗೂ ಬಿಟ್ಟು ಬರ್ತೀನಿ.
ಬೇಡಪ್ಪ, ನಾನು ಹೋಗ್ತೀನಿ. ನೀನು ಸ್ವಲ್ಪ ನಿನ್ ಹೆಂಡತಿ ಕಡೆ ಹುಷಾರಾಗಿರು, ಸರಿನಾ?
ಸರಿ ಆಯಿತು ಡಾಕ್ಟರ್. ಅಮ್ಮ, ಮೀನಾನ ಚೆನ್ನಾಗಿ ನೋಡ್ಕೊ. ನಾನು ಮಂಜುನ ಹುಡ್ಕೋದಕ್ಕೆ ಹೋಗ್ತೀನಮ್ಮ. ರಾಜು ಅವ್ರನ್ನ ಕರ್ಕೊಂಡು ಹೋಗ್ತೀನಿ. ಸ್ವಲ್ಪ ಮನೆ ಕಡೆ ಹುಷಾರಮ್ಮ. ಏನಾದರೂ ಇದ್ರೆ ಫೋನ್ ಮಾಡಮ್ಮ, ಬರ್ತೀನಿ.
ಸರಿ ಬಾ, ಸರಿ ಹೋಗ್ ಬಾ. ಮತ್ ನಮ್ಮ ಮಗಳನ್ನ ಕಾಪಾಡ್ಬೇಕಲ್ಲ. ಸಸಿ ನಾನು ನೋಡ್ಕೋತಾನೆ ಹೋಗಿ, ನೀ ಯಾಕೆ ಚಿಂತೆ ಮಾಡ್ತಿದ್ದಿ? ನಾನು ಇರ್ಬೇಕಾರ. ನಾಳೆ ನಾನು ಗಿರ್ಜಕ್ಕ ಕೂಡಿ ಕರ್ಕೊಂಡು ಹೋಗಿ ಬರ್ತೈತೆ ದವಾಖಾನೆಗೆ. ನೀ ಏನ್ ಚಿಂತೆ ಮಾಡ್ಬೇಡ, ಹೋಗ್ಬಾ. ಏನೋ ನಿಂಗೆ ಫೋನ್ ಮಾಡಿ ಹೇಳ್ತೇನೆ ನಾನು.
ಸರಿ ಆಯಿತು ಅಮ್ಮ.
ಪಾಪ್ಯವ ನನ್ನ ಮಗಳು. ನಾವೆಲ್ಲ ಕೆಲಸ ಮಾಡಿ ಮಾಡಿ ನಮ್ಮ ಜೀವನ ಎಲ್ಲ ನಮ್ಮ ಮಕ್ಕಳ ಜೀವನ ಚಲೋ ಮಾಡಕ್ ಹೋಗಿ ತಾನು ಹಿಂಗಾಗ್ಬಿದ್ದ. ನಾವು ಮಾಡಿದ್ದು, ನಾವು ಆಕಿನ ಹೊಡಿತಿದ್ರ, ನಾವು ಆಕಿಗೆಲ್ಲ ಹೊಲಸ್ ಬೈತಿದ್ರ ಆಕೆ ಇಷ್ಟು ಮನಸ್ಸಿಗೆ ತಗೋತಿರ್ಲಿಲ್ಲ. ಆಕಿ ನಾನು ಸಿಟ್ಟು ಬಂದು ಬೈದು ಬಿಟ್ನಿ, ನೀವು ಬೈದು ಬಿಟ್ಟ. ಎಲ್ಲ ಸೇರಿ ಮನಸ್ಸಿಗೆ ಹಚ್ಕೊಂಡ್ಬಿಟ್ಟ. ನಮ್ದು ತಪ್ಪು ಭಾಳ ಐತಿದ್ರಾಗ. ಮಕ್ಕೋ ಯವ್ವ, ಸ್ವಲ್ಪ ಹೊತ್ತು ಬಿಟ್ಟು ಬರ್ತೇನೆ, ಇಲ್ಲೇ ಮಕ್ಕೋ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಅಂತ ಟೈಪ್ ಮಾಡಿ. ನೀವೆಲ್ಲ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ಹೇಳಿ ನನಗೆ ತುಂಬಾ ಬೇಜಾರಾಗ್ತಾ ಇದೆ. ಪ್ಲೀಸ್ ಎಲ್ಲರನ್ನ ಕೇಳ್ಕೊಳ್ಳೋದು, ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮನಸ್ಸಿಗೆ ತುಂಬಾನೇ ಬೇಜಾರಾಗ್ತಾ ಇದೆ. ಯಾಕೆ ನನ್ನ ಮಗಳಿಗೆ ಏನಾರ ತ್ರಾಸ ಆಗತ್ತೋ ಅಲ್ಲಿ? ಇಷ್ಟು ಯಾಕೆ ಸಂಕಟ ಆಗತ್ತ ನನಗೆ? ನನ್ನ ಗಂಡಗೆ ಏನಾರ ಆಗತ್ತನ? ಮೊದ್ಲು ಅವನು ಹಾರ್ಟ್ ಪೇಷಂಟ, ಅವನು ಸ್ವಲ್ಪ ಹೋಗಿ ನೋಡಿ ಬರ್ತಾನೆ. ಮೀನಾನ ಹೆಂಗೋ ಮಕ್ಕೊಂಡಾಳು, ಸ್ವಲ್ಪ ಹೋಗಿ ನೋಡಿ ಬರ್ತಾನೆ ತಡಿ. ಅಮ್ಮ, ನನಗೇನಾಯ್ತು? ನಾನು ಯಾಕೆ ಬಿದ್ದೆ? ನನಗೊಂದು ಗೊತ್ತಾಗ್ತಾ ಇಲ್ವಲ್ಲ, ಯಾಕೆ ಈ ರೀತಿ ಆಗ್ತಾ ಇದೆ ನನಗೆ? ಸ್ವಲ್ಪ ಎದ್ದು ಕುಂದಿರ್ತೀನಿ ತಡಿ. ನಮ್ಮ ಮನೆಯವ್ರು ನನ್ನ ಈ ರೀತಿ ಬೈತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ಕಪಾಳ ಕೂಡ ಹೊಡೆದ್ಬಿಟ್ರು. ಹಾಗೆ ಅತ್ತೆ ನನ್ನ ಅಷ್ಟು ಪ್ರೀತಿ ಮಾಡೋರು, ಆ ರೀತಿ ಎಲ್ಲ ಬೈದ್ಬಿಟ್ರು. ಒಂದು ಹೆಣ್ಣಾಗಿ ಈ ರೀತಿ ಎಲ್ಲ ಅನ್ಸ್ಕೊಳ್ಳೋದು ನನಗೆ ಆಗ್ತಾ ಇಲ್ಲ, ನನಗೆ ನಿಜವಾಗ್ಲೂ ಆಗ್ತಾ ಇಲ್ಲ. ನಾನಂತ ಅವ್ರ ಮನೆಗೆ ಹೋಗ್ತಾನೆ ಇದ್ದೆ, ಆದರೆ ಮತ್ತೆ ಇವರೇ ಬಂದು ನನ್ನ ಕರೆದ್ರು. ನಾನು ಯಾಕೆ ಬಂದೆ ಗೊತ್ತಾ? ಯಾಕೆ ಬಂದೆ ಗೊತ್ತಾ? ಅವ್ರ ಮನ್ಸಿಗೆ ಬೇಜಾರ ಮಾಡಬಾರ್ದು ಅನ್ನೋ ಒಂದೇ ಕಾರಣಕ್ಕೋಸ್ಕರ ಇಲ್ಲಿಗೆ ಬಂದೆ. ಆದರೆ ಅವ್ರಿಗೆ ನನ್ನ ಮೇಲೆ ನಿಜವಾಗ್ಲೂ ಪ್ರೀತಿ ಇದ್ದಿದ್ರೆ ಅವ್ರು ನನ್ನ ಹೊಡಿತಾನೆ ಇರಲಿಲ್ಲ, ಹೊಡಿತಾನೆ ಇರಲಿಲ್ಲ. ಹೆಣ್ಣಾಗಿ ಹುಟ್ಟೋದೇ ತಪ್ಪ? ಹೆಣ್ಣಾಗಿ ಹುಟ್ಟಿದ್ರೆ ಕಷ್ಟ ಪಡ್ಬೇಕಾ? ನಾನೇನು ಕೆಟ್ಟ ಕೆಲ್ಸಕ್ಕೆ ಹೋಗಿರ್ಲಿಲ್ವಲ್ಲ. ಅವ್ರು ಅಂದಿರೋ ಮಾತು ನನ್ನ ಮನಸ್ಸನ್ನ ಚುಚ್ತಾ ಇದೆ, ಚಿಂತೆ ಮಾಡುವಾಗ ಆಗ್ಬಿಟ್ಟಿದೆ. ಅವ್ರು ಆಡಿರೋ ಒಂದೊಂದು ಮಾತು ನನಗೆ ಮರೆಯೋಕ್ಕಾಗಲ್ಲ. ಮೊದಲೇ ನನಗೆ ಒಂದೇ ಏನಂತ ಅಂದರು ನನ್ನ ತಲೆಯಲ್ಲಿ ಅದೇ ಕುಂತು ಬಿಡುತ್ತೆ. ಅಂಥದ್ರಲ್ಲಿ ಇವರೆಲ್ಲ ಇಷ್ಟು ಮಾತಾಡಿದ್ರು ನನಗೆ, ಅದನ್ನ ಹೋಗ್ಲಿ ಅಂತ ನಾನು ಹೇಗೆ ಬಿಡ್ಲಿ, ಹೇಗೆ ಬಿಡ್ಲಿ? ಅಲ್ಲ, ಪ್ರೀತಿ ಇದ್ರೆ ಯಾರಾದರೂ ಈ ರೀತಿ ಎಲ್ಲ ಅಂತಾರ? ಅವನ ಜೊತೆ ನನಗೆ ಸಂಬಂಧ ಕಟ್ತಾರ? ಇವ್ರು ಗೊತ್ತಿಲ್ವಾ ನಾನು ಹೇಗಿದ್ದೀನಿ ಅಂತ ಹೇಳಿ? ನಾನು ಹೇಗಿದ್ದೀನಿ ಅಂತ ಗೊತ್ತಿದ್ರು ಇವ್ರು ಈ ರೀತಿ ಎಲ್ಲ ಮಾತಾಡಿದ್ರ? ಅತ್ತೆ ಕೂಡ ಹಾಗೆ ಮಾತಾಡಿದ್ರು. ಅತ್ತೆಗೂ ಗೊತ್ತಿದೆ ನಾನು ಹೇಗಿದ್ದೀನಿ ಅಂತ ಹೇಳಿ. ಇಷ್ಟು ವರ್ಷ ಆಯ್ತು ಅವ್ರು ನನ್ನ ನೋಡೋಕತ್ತೆ, ಆದರೂ ಕೂಡ ಅವ್ರಿಗೆ ನನ್ನ ಮೇಲೆ ಎಷ್ಟೊಂದು ಪ್ರೀತಿ ಇತ್ತು. ಅವರು ಈ ರೀತಿ ಅಂತಾರೆ ಅಂದರೆ ನಾನು ಅದನ್ನ ಊಹಿಸ್ಕೊಳ್ಳೋಕ್ಕೂ ಆಗಲ್ಲ. ಮಗು, ನನ್ನ ಕಂದಮ್ಮ, ನಿನಗೋಸ್ಕರನೇ ನಾನು ಇವಾಗ ಬದುಕಿರೋದು ಅಷ್ಟೇ. ಇಲ್ಲ ಅಂದರೆ ಜೀವ ಇರ್ತಿರ್ಲಿಲ್ಲ. ನಿನಗೋಸ್ಕರ ನಾನು ಇದ್ದೀನಿ ಅಷ್ಟೇ. ಇಷ್ಟೆಲ್ಲ ಅನ್ಸ್ಕೊಂಡಿದ್ದನ್ನ ಕೇಳಿ ನಾನು ಈ ಭೂಮಿ ಮೇಲೆ ಇರ್ತಾ ಇರಲಿಲ್ಲ. ನಾನು ಸಾಯ್ಬೇಕು ಅಂತಾನೆ ಹೋಗ್ತಾ ಇದ್ದೆ. ಆದರೆ ನನ್ನ ಹೊಟ್ಟೆಲಿ ನೀನಿದೀಯ, ನಿನ್ನನ್ನು ನಾನು ಯಾಕೆ ಸಾಯಿಸ್ಲಿ? ಭೂಮಿಗೆ ಬರದೇ ಇರೋ ನಿನ್ನ ಒಂದು ಪುಟ್ಟ ಕಂದಮ್ಮನನ್ನು ಸಾಯಿಸೋಕೆ ನನಗೆ ಯಾವ ಅಧಿಕಾರನೂ ಇಲ್ಲ. ಹಾಗಾಗಿನೇ ನಾನು ನಿನಗೋಸ್ಕರ ಬದುಕಿದ್ದೀನಿ ಅಷ್ಟೇ. ಇಲ್ಲ, ಈ ಆಡಿರೋ ಮಾತನ್ನ ನಾನು ನೆನೆಸ್ಕೊಂಡ್ರೆ ಮನಸ್ಸೆಲ್ಲ ಹೀಗೆ ಸಾಯ್ಬೇಕು ಅಂತ ಅನ್ಸುತ್ತೆ. ಆದರೆ ಅವ್ರು ಕೋಪದಲ್ಲಿ ಅಂದಿರೋದಂತೂ ನಿಜ. ಆದರೆ ಅದೇ ಮಾತು ನಾನು ಅಂದಿದ್ರೆ ಅವ್ರು ಸುಮ್ಮನೆ ಇರ್ತಿದ್ರ? ಇಲ್ಲ ತಾನೆ. ಮಗು, ನಿನಗೇನಾಗೋದಕ್ಕೂ ನಾನು ಬಿಡಲ್ಲ. ನನಗೇನಾದರೂ ಪರವಾಗಿಲ್ಲ, ನೀನು ಚೆನ್ನಾಗಿರ್ಬೇಕು. ಕಂದ ಕಂದ ಆಲಿಸು ಹಾಡು, ಕೊಂಚ ದಿವಸ ಒಳಗೆ ಆಡು, ನೆಮ್ಮದಿಯಾಗಿ ನೆಮ್ಮದಿಯಾಗಿ ಕಾಲನು ಏಳು. ಕಂದ ಕಂದ ಆಲಿಸು ಹಾಡು, ಕೊಂಚ ದಿವಸ ಒಳಗೆ ಆಡು. ನನ್ನ ಮುದ್ದು ಮಗು, ನೀನು ಹೆಣ್ಣಾಗಿ ಹುಟ್ಟಬೇಡ, ನೀನು ಗಂಡಾಗಿ ಹುಟ್ಟು. ಹೆಣ್ಣಾಗಿ ಹುಟ್ಟಿದ್ರೆ ತುಂಬಾನೇ ಕಷ್ಟ. ಅತ್ತೆ ಚಲೋ ಇದ್ದಾರೆ ಅಂತ ಚಲೋ, ಇಲ್ಲ ಅಂದರೆ ಒಬ್ಬೊಬ್ಬರ ಅತ್ತೆನ ನೋಡಿದ್ರೆ ಅಯ್ಯೋ ಎಷ್ಟಪ್ಪ ಚಿತ್ರಹಿಂಸೆ ಕೊಡ್ತಾರೆ ಅಂತ ಅನ್ಸುತ್ತೆ. ನೀನು ಗಂಡು ಮಗು ಆಗಿ ಬಂದರೆ ನಿನಗೆ ಯಾರು ಚಿತ್ರಹಿಂಸೆ ಕೊಡಲ್ಲ. ಹಾಗಾಗಿ ನೀನು ಗಂಡು ಮಗು ಆಗಿ ಬಾ ಅಂತ ಕೇಳ್ಕೊತಾ ಇದ್ದೀನಿ. ನೀನು ಚಿತ್ರಹಿಂಸೆ ಕೊಡೋದನ್ನ ನನ್ನ ಕೈಯಲ್ಲಿ ನೋಡೋಕ್ಕಾಗಲ್ಲ. ನನಗೆ ಒಂದಿನ ಕೊಟ್ಟಿರೋ ಕಷ್ಟಕ್ಕೆ ಇಷ್ಟೊಂದು ಬೇಜಾರಾಗ್ತಾ ಇದೆ. ಅಕಸ್ಮಾತ್ ನಿನ್ಗೆ ಹೆಣ್ಮಗು ಆಗಿ ಬಂದು ನಿನ್ನ ನಾನು ಮದುವೆ ಮಾಡಿಕೊಟ್ಟು ಅಲ್ಲಿ ನೀನು ಸರಿಯಾಗಿಲ್ಲ ಅಂದರೆ, ಮಧುನ್ ಥರ ಜೀವನ ನಿಂತಾಗಿದ್ರೆ ನಾನು ಏನು ಮಾಡಲಿ? ಅದಕ್ಕೆ ನೀನು ಗಂಡು ಮಗು ಆಗಿ ಬಾ ಅಂತ ಕೇಳ್ಕೊತಾ ಇದ್ದೀನಿ ಅಷ್ಟೇ. ಶಿವಪ್ಪ, ನನ್ನ ಹೊಟ್ಟೆಲಿರೋ ಮಗು ಗಂಡು ಮಗು ಆಗಿರಲಿ, ಸುರಕ್ಷಿತವಾಗಿರಲಿ, 9 ತಿಂಗಳವರೆಗೂ ಆರಾಮಾಗಿ ಅದು ನನ್ನ ಹೊಟ್ಟೆಲಿ ಇರಲಿ. ಆಮೇಲೆ ಅದು ಹೊರಗೆ ಬಂದ ತಕ್ಷಣ ಅದು ಯಾವಾಗಲೂ ಖುಷಿ ಖುಷಿಯಾಗಿರ್ಲಿ ಶಿವಪ್ಪ. ಮೀನಾ, ಎದ್ದು ಕುಂತ ಹೇಳುವ? ಯಾಕೆ ಒಳಾತಿದಿ? ಏನಾಯ್ತು? ಯಾಕೆ ಒಳಾತಿ? ಏನಾತ? ಹಾ, ಹೊಟ್ಟೆ ಅಂದ್ರೆ ಸಾತನೇವ ಸಾಕತ್ರದು ಹೇಳುವ, ದವಾಖಾನೆಗೆ ಕರ್ಕೊಂಡು ಹೋಗ್ತಾನೆ. ಹೊಟ್ಟೆ ಹಿಡ್ಕೊಂಡು ಕುಂತ ಯಾಕೆ ಅಳಾತಿ ಮೀನಾ? ಮಗಳ, ಮಾತಾಡು. ಇಲ್ಲ ಅತ್ತೆ, ಹೊಟ್ಟೆ ಅದು ಏನು ನೋವಿಲ್ಲ. ನನಗೆ ಕೇಳ್ತಾ ಇರೋದು ಮಗುನ, ಮಗು ಹೆಣ್ಣಾಗಬಾರ್ದು ಗಂಡಾಗ್ಲಿ ಅಂತ ಕೇಳ್ಕೊತಾ ಇದ್ದೆ ಶಿವಪ್ಪನ, ಅಷ್ಟೇ. ಅದು ಯಾಕೋ ಗೊತ್ತಿಲ್ಲ ಅತ್ತೆ, ಅಮ್ಮ ತುಂಬಾ ನೆನಪಿಗೆ ಬರ್ತಾ ಇದ್ರು, ಅದಕ್ಕೆ ಅಳ್ತಾ ಇದ್ದೆ ಅಷ್ಟೇ. ಯಾಕೆ ಯಾಕೆ ನಾನು ಆಗಲೇ ನಿನಗೆ ಅಷ್ಟೆಲ್ಲ ಬೈದ್ನಂತೇಳಿ ನನ್ನ ಮುಂದೆ ಹೇಳ್ಕೊಳಕ್ಕಾಗತ್ತಿಲ್ಲ. ಹಾಂ, ನನಗೆ ಗೊತ್ತಾಯ್ತು ನೀ ನನ್ನ ಮುಂದೆ ಅದಕ್ಕೆ ಹೇಳತ್ತಿಲ್ಲ ಅಂತೇಳಿ. ಇಲ್ಲ ಅಂದ್ರೆ ಏನೇ ಇದ್ರು ನಿನ್ನ ತಾಯಿ ಹೇಳ್ತಿರ್ಕಿಲ್ಲ, ನೀನು ನನ್ನ ಮುಂದೆ ಹೇಳ್ತಿದ್ದಿ. ಇವಾಗ ನಾನು ಆಗಲೇ ಅಂದಿರೋ ಮಾತಿಗೆ ನೀನು ಭಾಳ ಬೇಜಾರು ಮಾಡ್ಕೊಂಡಿದ್ದಿ, ನೀನು ಭಾಳ ಮನಸ್ಸಿಗೆ ಹಚ್ಕೊಂಡಿದ್ದಿ ಅಂತ ನನಗೆ ಗೊತ್ತಾಯ್ತು ಮೀನಾ, ಗೊತ್ತಾಯ್ತು. ನಿನ್ನ ಇಷ್ಟು ವರ್ಷದಿಂದ ನೋಡಾತನು, ನಿನ್ನ ಮನಸ್ಥಿತಿ ಹೇಗಂತ ನನಗೆ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ದಿ. ಮಗಳ, ನನ್ನ ಕಡೆಯಿಂದ ನಿನಗೆ ಕೈ ಮುಗಿದು ಬೇಡ್ಕೊತಾನ ತಾಯಿ, ನಾನಂದಿರೋ ತಪ್ಪು, ನಾನು ಅನಬಾರ್ದಾಗಿತ್ತು, ಅನಬಾರ್ದಾಗಿತ್ತು ಅಂದು ತಪ್ಪು ಮಾಡೇನಿ ಮೀನಾ. ಪ್ಲೀಸ್ ಮೀನಾ, ನನ್ನ ಕ್ಷಮಿಸ್ಬಿಡು. ಅಯ್ಯೋ ಅತ್ತೆ, ನೀವೆಲ್ಲ ಯಾಕ್ರಿ ಕ್ಷಮೆ ಕೇಳತ್ತೀರಾ? ನಾನು ನಿಮ್ಮ ಸಲುವಾಗಿ ಅಳ್ಳಿಲ್ಲ. ಯಾಕೋ ತುಂಬಾನೇ ಬೇಜಾರಾಗ್ತಾ ಇತ್ತು ಮಧು ವಿಷಯದಲ್ಲಿ, ಹಾಗಾಗಿ ಅಮ್ಮ ನೆನಪು ಬರ್ತಾ ಇತ್ತು. ಅಮ್ಮನೂ ಎಷ್ಟು ಕಷ್ಟಪಟ್ಟಿರ್ತಾರಲ್ವ ಪಾಪ. ಅಮ್ಮ ಮೊದಲೇ ಕಷ್ಟಪಟ್ಟಿದ್ರು ಗೊತ್ತಾ, ತುಂಬಾನೇ ಕಷ್ಟಪಟ್ಟಿದ್ರು ನಮ್ಮಮ್ಮ. ಅದನ್ನ ನೆನ್ಸ್ಕೊಂಡು ಅಳು ಬಂತು ಅತ್ತೆ, ಅಷ್ಟೇ ಅತ್ತೆ.